ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಶಾಶ್ವತ ಪರಿಹಾರ, ಸರ್ಕಾರಿ ನೌಕರರಿಗೆ ಸರಿಸಮಾನವಾದಂಥ ವೇತನ ಬೇಕು ಅಂತೇಳಿ ಹಗಲು ರಾತ್ರಿ ಎನ್ನದೆ ವಿಶ್ರಾಂತಿ ಇಲ್ಲದೆ ದುಡಿಯುತ್ತಿರುವ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳ ಬೇಡಿಕೆಯನ್ನ ಪರಿಗಣಿಸದಂಥ ಎರಡು ಗುಂಪುಗಳು, ಒಂದು ಜಂಟಿ ಕ್ರಿಯಾ ಸಮಿತಿ, ಮತ್ತೊಂದು ನೌಕರರ ಒಕ್ಕೂಟ. ಒಂದು ಸಮಿತಿ ಹೇಳುತ್ತೆ ನಮಗೆ ಅಗ್ರಿಮೆಂಟ್ ಬೇಕು ಅಂತೇಳಿ, ಇನ್ನೊಂದು ಹೇಳುತ್ತೆ ನಮಗೆ ಸರಿಸಮಾನ ವೇತನ ಬೇಕು ಅಂತೇಳಿ. ಈ ಹಗ್ಗಜಗ್ಗಾಟದಲ್ಲಿ ಪ್ರಾಮಾಣಿಕವಾಗಿ ಸಂಸ್ಥೆಯಲ್ಲಿ ದುಡಿತಿರ್ತಕ್ಕಂಥ ನೌಕರರ ವೇತನ ಹೆಚ್ಚಳ ಈಗಾಗಲೇ ಸುಮಾರು ಐವತ್ತು ತಿಂಗಳಕ್ಕೂ ಹೆಚ್ಚು ಹಿಂಬಾಕಿಯನ್ನ ಪಡೆದುಕೊಳ್ಳುವಂಥ ಸಂದರ್ಭಕ್ಕೆ ಬಂದಿತ್ತಿದೆ. ಆದರೂ ಕೂಡ ಸರ್ಕಾರ ವೇತನ ಹೆಚ್ಚಳ ಮಾಡುವಂಥ ನಿಟ್ಟಿನಲ್ಲಿ ಮೀನಾಮೇಷವನ್ನ ಎಣಿಸ್ತಾ ಇರೋದು ಯಾಕಪ್ಪ ಅಂತಂದ್ರೆ, ಈ ಒಂದು ಎರಡು ಗುಂಪುಗಳ ಹಗ್ಗಜಗ್ಗಾಟದಿಂದ ಸಾರಿಗೆ ನೌಕರರ ವೇತನದಲ್ಲಿ ವಿಳಂಬ ಆಗ್ತಾ ಇದೆ. ಈ ಒಂದು ಎರಡು ಗುಂಪುಗಳಲ್ಲಿ ಈಗಾಗಲೇ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಹಲವು ಸಂಘಗಳು ಅಗ್ರಿಮೆಂಟೇ ಬೇಕಿಲ್ಲ, ಏನಾದರೂ ಮಾಡಲಿ ಮಾಡಲಿ ಅಂತಕ್ಕಂಥ ನಿರ್ಧಾರಕ್ಕೆ ಬಂದಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ ವೆಂಕಟರಾಮು ಮತ್ತೆ ಜಕ್ಕಪ್ಪರವರ ನೇತೃತ್ವದ ಸಂಘ ಇದುವರೆಗೂ ಕೂಡ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಗುರುತಿಸ್ಕೊಂಡಿತ್ತು. ಅಗ್ರಿಮೆಂಟೇ ಆಗಬೇಕು ಅಂತಕ್ಕಂಥ ಬಲವಾದ ವಾದವನ್ನ ಮಾಡ್ತಾ ಇದ್ರು. ಆದ್ರೀಗ ಬದಲಾಗಿದೆ. ಸಾರಿಗೆ ನೌಕರರ ಬೇಡಿಕೆಗೆ ಮಣಿದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ನೌಕರರ ಸಂಘ ಈಗ ಸರ್ಕಾರಿ ನೌಕರರಿಗಿರ್ತಕ್ಕಂಥ ಸರಿ ಸಮಾನ ವೇತನವನ್ನ ಕೊಡಬೇಕು ಅಂತೇಳಿ ಸಾರಿಗೆ ಮಂತ್ರಿಗಳ ಮುಂದೆ ತಮ್ಮ ಅಹವಾಲನ್ನ, ತಮ್ಮ ಒತ್ತಾಯವನ್ನ ಮಾಡೋದ್ರ ಮೂಲಕ ಜಂಟಿ ಕ್ರಿಯಾ ಸಮಿತಿಯಿಂದ ಹೊರಗಡೆ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರ ಆಗಿದೆ. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿಯಿಂದ ಕಳಚಿರ್ತಕ್ಕಂಥ ಕೊಂಡಿ ಎಸ್ ಸಿ ಎಸ್ ಟಿ ನೌಕರರ ಸಂಘ ಈಗಾಗಲೇ ಸಾರಿಗೆ ಮಂತ್ರಿಗಳ ಹತ್ರ ಕಾಂಗ್ರೆಸ್ ಪಕ್ಷಕ್ಕೆ ಸಾರಿಗೆ ನೌಕರರು ಬಹುಮತವನ್ನ ತಂದುಕೊಡೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದೆ. ಹಾಗಾಗಿ ಅವರ ಬೇಡಿಕೆ ಮತ್ತು ಪ್ರಣಾಳಿಕೆಯನ್ನ ತಾವು ಜಾರಿ ಮಾಡಬೇಕು. ಸರಿ ಸಮಾನ ವೇತನ, ಸರ್ಕಾರಿ ನೌಕರರಿಗೆ ಸರಿ ಸಮಾನವಾದಂಥ ವೇತನವನ್ನ ಕೊಡಲೇಬೇಕು ಅಂತಕ್ಕಂಥ ವಾದವನ್ನ ಈಗಾಗಲೇ ಎಸ್ ಸಿ ಎಸ್ ಟಿ ನೌಕರರ ಸಂಘ ಬಹಿರಂಗವಾಗಿ ಒತ್ತಾಯ ಮಾಡ್ತಾ ಇರೋದ್ರಿಂದ ಜಂಟಿ ಕ್ರಿಯಾ ಸಮಿತಿಯ ಕೊಂಡಿಗಳು ಒಂದಾಗಿದ್ ಒಂದು ತಾನಾಗಿ ತಾನೇ ಕಳ್ಚ್ಕೊಳ್ತಾ ಇರೋದ್ರಿಂದ ಸಾರಿಗೆ ನೌಕರಿಗೆ ಸರಿ ಸಮಾನ ವೇತನ ಜಾರಿಯಾಗೋದು ನಿಶ್ಚಳ. ಇದಕ್ಕೆ ಪೂರಕವಾಗಿ ಈಗಾಗಲೇ ಸಾರಿಗೆ ಮಂತ್ರಿಗಳು ಇನ್ನೊಂದು ವಾರದಲ್ಲಿ ಇದಕ್ಕೆ ಪೂರಕವಾದಂಥ ಸಭೆಯನ್ನ ಕರೆದು ಇತ್ಯರ್ಥಪಡಿಸಲಿಕ್ಕೆ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಈ ಒಂದು ವೇತನ ವಿಳಂಬದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರವರ ಜಂಟಿ ಕ್ರಿಯಾ ಸಮಿತಿಯ ಮಾತಿನಂತೆ ಅಣತೆಯಂತೆ ನಡೆಯಲಾಗಿ ವ್ಯವಸ್ಥಾಪಕ ನಿರ್ದೇಶಕರ ಒಂದು ನಡೆಯಿಂದ ಒಂದಷ್ಟು ವೇತನ ಹೆಚ್ಚಳ ಹಿನ್ನಡೆಯಾಗಿತ್ತು. ಈಗ ಅದು ಸ್ವಲ್ಪ ತೀವ್ರಗತಿಯಲ್ಲಿ ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕಾರ್ಯಚಟುವಟಿಕೆಗಳು ಗರಿಗೆದರಿದೆ. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಎಲ್ಲ ಸಂಘಗಳು ಕೂಡ ಸರಿಸಮಾನ ವೇತನಕ್ಕೆ ಪೂರಕವಾಗಿ ಹೆಜ್ಜೆ ಹಾಕೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗೇನೆ ಇವತ್ತೇನು ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಇತ್ಯರ್ಥವೂ ಕೂಡ ಆದಷ್ಟು ಬೇಗ ಆಗುವಂತ ನಿಟ್ಟಿನಲ್ಲಿ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಹಾಗಾಗಿ ಇದುವರೆಗೂ ಯಾವ್ಯಾವ ನೌಕರರು ನಮಗೆ ಸರಿಸಮಾನ ವೇತನ ಬೇಕು ಅಂತ ಹೇಳಿ ಕಾಯ್ತಾ ಇದ್ರೋ ಎಲ್ಲ ಸಾರಿಗೆ ನೌಕರರಿಗೂ ಕೂಡ ಸಿಹಿ ಸುದ್ದಿ ಸಿಗುವುದು ಸನ್ನಿಹಿತವಾಗಿದೆ.
ನೌಕರರು ಕಾಂಗ್ರೆಸ್ಗೆ ಮತ ಹಾಕಿ ನಮ್ಮನ್ನು ಸರ್ಕಾರಿ ನೌಕರನಾಗಿ ಮಾಡ್ತಾರೆ ಅಂತ ಹೇಳಿ ನಿಮ್ಮನ್ನ ಆಸೆಗಳಿಂದ ನೋಡ್ತಾ ಇದ್ದಾರೆ ಸ್ವಾಮಿ. ದಯವಿಟ್ಟು ಇದು ಬಹಳ ದಿನದ ಬೇಡಿಕೆ, ನಿಮ್ಮ ಕಾಲದಲ್ಲಿ ಆಗ್ಬೇಕು. ಅದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದ ಕಾಲದಲ್ಲಿ ಆಗ್ಬೇಕು, ಬೇರೆಯವರ ಕಾಲದಲ್ಲಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೋಸ್ಕರ ತಮ್ಮಲ್ಲಿ ಒಂದು ಬೇಡಿಕೆ ಇಡ್ತೇನೆ, ದಯವಿಟ್ಟು ಅದನ್ನ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಏನು ಸೇವೆ ಸಲ್ಲಿಸಿರುವ ಎಲ್ಲ ಸಾರಿಗೆ ನೌಕರರನ್ನ ಸಂಪೂರ್ಣವಾಗಿ ಅವ್ರನ್ನ ಸರ್ಕಾರಿ ನೌಕರರ ಸಮಾನವಾಗಿ ಕಾಣಬೇಕು. ಅವ್ರನ್ನ ನಾವೇನು ಹೇಳ್ತಾ ಇದ್ವಿ, ಸಾರಿಗೆ ನೌಕರ ಸರ್ಕಾರಿ ನೌಕರ ಅಂತ ಹೇಳಿ ತಮ್ಮ ಕಾಲದಲ್ಲಿ ಆಗ್ಬೇಕು ಅಂತ ಹೇಳಿ ಈ ನೂರ ಮೂವತ್ತನೇ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯಲ್ಲಿ ಇದೊಂದು ವಿನಂತಿಯನ್ನ ತಮಗೆ ಸಲ್ಲಿಸಲಿಕ್ಕೆ ನಾನು ಮಾಡ್ತೇನೆ. ಎರಡನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಶಕ್ತಿ ಯೋಜನೆ ಜಾರಿಯಾದ ನಂತರ ತಮ್ಮ ಅವಧಿಯಲ್ಲಿ ತಮ್ಮ ದಕ್ಷ ಆಡಳಿತಗಾರರಾಗಿರುವಂಥದ್ದು ಕಾಲದಲ್ಲಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ವೇದಿಕೆಯಲ್ಲಿರುವಂತಹ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ರಾಷ್ಟ್ರದ ಒಂಬತ್ತು ಪ್ರಶಸ್ತಿಗಳು ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಬಂದಿವೆ. ಅದಕ್ಕೆ ನೀವು ಕಾರಣ. ಶಕ್ತಿ ಯೋಜನೆ ಸಂಪೂರ್ಣ ಐನೂರ ಎಪ್ಪತ್ತಾರು ಪ್ರಶಸ್ತಿಗಳು ಬಂದಿದೆ. ಅದಕ್ಕೆ ನಿಮ್ಮ ನೇತೃತ್ವ ಕಾರಣ ಅಂತ ಆ ಕಾರಣ ಅಂತ ಹೇಳ್ತೇವೆ. ಹಾಗೇನೆ ನಿಮ್ಮ ಅವಧಿಯಲ್ಲಿ ನಾಲ್ಕು ಸಾವಿರ ಬಸ್ಗಳು ಬಂದಿದ್ದಾವೆ ನಿಮ್ಮ ಅವಧಿಯಲ್ಲಿ. ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಏನೋ ನನಗೆ ಗೊತ್ತಿಲ್ಲ, ನಾಲ್ಕೂವರೆ ಸಾವಿರ ಈ ಬಸ್ಸುಗಳನ್ನ ಬೆಂಗಳೂರು ಕೊಡ್ತೇವೆ ಅಂತ ಹೇಳಿ ನಾನು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಓದಿದ್ದನ್ನ ನೋಡಿದೆ. ಇರಲಿ, ಅದು ಒಂದು ಎಂಟೂವರೆ ಸಾವಿರ ಆಗಲಿ. ಆದ್ರೆ ಇವರಿಗೆ ಬೇಕಾಗುವಂತ ಡ್ರೈವರ್ ಮತ್ತು ಕಂಡಕ್ಟರ್ಗಳನ್ನ ನೀವು ಖಾಸಗಿಯಿಂದ ಮಾಡದೇ ನೇರವಾಗಿ ನೇಮಕ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರನ್ನ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಇತ್ತೀಚೆಗೆ ಕೋವಿಡ್ನ ಲಕ್ಷಣಗಳು ಕಾಣಿಸುತ್ತಿರುವುದರಿಂದ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತರ ಸಾಲಿನ ರೀತಿಗೆ ಪರಿಸ್ಥಿತಿಗೆ ಮತ್ತೆ ಹೋಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಎಲ್ಲ ನೌಕರ ಸಂಘಟನೆಗಳ ಮುಖಂಡರುಗಳು ಪ್ರತಿಯೊಬ್ಬರು ಕೂಡ ಸರ್ಕಾರ ಕೊಡ್ತಕ್ಕಂಥ ಪ್ರಣಾಳಿಕೆ ಭರವಸೆಯನ್ನು ತುರ್ತಾಗಿ ಜಾರಿ ಮಾಡಲಿಕ್ಕೆ ಯಾವುದೇ ಅಡೆತಡೆ ಮಾಡ್ದೇ ಎಲ್ಲರೂ ಕೂಡ ಅದನ್ನು ಒಮ್ಮತದಿಂದ ಒಪ್ಕೋಬೇಕು, ಸ್ವೀಕರಿಸಬೇಕು ಅಂತೇಳಿ Vvoice ಮೂಲಕ ಸಾರಿಗೆ ನೌಕರ ಮನವಿಯನ್ನ ಮಾಡಲಾಗಿದೆ. ಅಕಸ್ಮಾತ್ ತಾವುಗಳೇನಾದರೂ ಮತ್ತೆ ಮತ್ತೆ ತಮ್ಮ ಸ್ವಾರ್ಥಕ್ಕಾಗಿ, ಸ್ವಾರ್ಥ ಸಾಧನೆಗಾಗಿ, ತಮ್ಮ ಸಂಘಟನೆಯ ಅಸ್ತಿತ್ವಕ್ಕಾಗಿ ಮತ್ತೇನಾದರೂ ಪ್ರಯತ್ನ ಮಾಡಿದರೆ ಹಿಂದೆಂದೂ ಕೂಡ ಸಾರಿಗೆ ನೌಕರರ ಬದುಕಲ್ಲಿ ಹೊಸತನ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಸಂಸ್ಥೆನೂ ಕೂಡ ನಿಮ್ಮ ಕೈಗೆ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಈ ಮೂಲಕ Vvoice ಮೂಲಕ ಮಾಹಿತಿಯನ್ನು ನೀಡಲು ಇಚ್ಛಿಸುತ್ತೇವೆ.